ಗೈಸ್, ನಾನು ಇಲ್ಲಾಂದರೂ ಒಂದು 3 ಮಂತ್ ಆಗಿತ್ತು ರಾಯರ ಮಠಕ್ಕೆ ಹೋಗಿ. ಇದು ಗುರುವಾರ ರಾಯರ ಮಠಕ್ಕೆ ಹೋಗಿದ್ದು. ರಾಯರ ಮಠಕ್ಕೆ ಹೋಗಿ ಅಲ್ಲಿಂದ ಗಾಂಧಿ ಬಜಾರಿಗೆ ಬಂದು ಗಾಂಧಿ ಬಜಾರಲ್ಲಿ ಹೂ ತೊಗೊಂಡು, ಎಣ್ಣೆ ಇರಲಿಲ್ಲ ಶುಕ್ರವಾರ ದೀಪ ಹಚ್ಚೋಕ್ಕೆ. ನಾನು 5 ಮುಖದ ದೀಪ ಹಚ್ತೀನಿ, ಅದಕ್ಕೆ ಎಣ್ಣೆ ಬೇಕಿತ್ತು, ಅದಕ್ಕೆ ಬೇರೆ ಎಣ್ಣೆ ಹಾಕ್ತೀನಿ. ಎಣ್ಣೆ ಹಾಕಿ 5 ಮುಖದ ದೀಪ ಶುಕ್ರವಾರ ಹಚ್ಚೋದ್ರಿಂದ ಲಕ್ಷ್ಮೀ ದುಡ್ಡು ಎಲ್ಲ ಚೆನ್ನಾಗಿ ಸೇರುತ್ತೆ. ನನಗಂತೂ ಒಳ್ಳೆಯದಾಗಿದೆ, ನಾನು ಮಾಡ್ತಿದ್ದೀನಿ. ಮತ್ತು ಅದೇ ಗುರುವಾರ ರಾಯರಿಗೆ ಹೋಗ್ಬಿಟ್ಟು ಅಲ್ಲಿಂದ ಮಾರ್ಕೆಟಲ್ಲಿ ಗಾಂಧಿ ಬಜಾರಲ್ಲಿ ಎಲ್ಲಮ್ಮನ ದೇವಸ್ಥಾನ ಇದೆ, ಅಲ್ಲೆಲ್ಲಮ್ಮನ ದೇವಸ್ಥಾನಕ್ಕೆ ಹೋಗಿ ಎಲ್ಲ ತೊಗೊಂಡು ಬಂದೆ. ಮತ್ತು ಹಸುಗೆಲ್ಲ ಇವತ್ತು ಶುಕ್ರವಾರ ನಮ್ಮ ಮನೆ ಹತ್ರ ಹಸು ಬಂದಿತ್ತು, ಎಲ್ಲ ತಿನ್ನಿಸ್ದೆ ಇವತ್ತು. ಅಕ್ಕಿ ಬೇಳೆ ಬೆಲ್ಲ ಎಲ್ಲ ಆ ಮನೆ ಹತ್ರ ಒಳ್ಳೆ ನನಗೆ ಚೆನ್ನಾಗಿತ್ತು. ಎಲ್ಲಮ್ಮನ ದೇವಸ್ಥಾನ ಇದು ಮಾರ್ಕೆಟಲ್ಲಿ ಗಾಂಧಿ ಬಜಾರಲ್ಲಿರೋದು, ರೇಣುಕಾದೇವಿ ಎಲ್ಲಮ್ಮ. ಹೋಗಿ ಕೈ ಮುಕ್ಕೊಂಡು ಬಂದೆ. ಆ ಮನೆ ಹತ್ರ ಕೊಟ್ಟಿಗೆ ಮನೆ, ಗರಿಕೆ, ಸಗಣಿ ಎಲ್ಲ ಚೆನ್ನಾಗಿತ್ತು. ಇಲ್ಲಿ ಅದೆಲ್ಲ ಇಲ್ಲ, ಎಲ್ಲ ಕಡೆ ಎಲ್ಲ ಸೌಲಭ್ಯಗಳು ಇರಲ್ಲ ಅಲ್ವಾ. ಹೆಂಗೆ ಬರುತ್ತಾ ಹಂಗೆ ಹೋಗ್ಬೇಕು ಜೀವನ. ನಮ್ಮ ಕೈಲಿ ಏನಿಲ್ಲ, ಎಲ್ಲಿರಬೇಕು, ಯಾವ ಮನೇಲಿ ಉಪ್ಪು ಹಾಕಬೇಕು, ಯಾವ ಮನೇಲಿ ದೀಪ ಹಚ್ಚಬೇಕು ಇರುತ್ತೆ, ನಮ್ಮ ಕೈಲಿ ಏನಿಲ್ಲ. ಇದು ಲಿಚಿ ಹಣ್ಣು. ಹೋಗಿದ್ನಲ್ಲ ಮಾರ್ಕೆಟ್ಗೆ, ಗೊತ್ತಲ್ಲ ನಿಮಗೆ ನನಗೆ ಲಿಚಿ ಹಣ್ಣು ಇಷ್ಟ ಅಂತ. ಏನಾದರೂ ಚೆನ್ನಾಗಿದ್ದರೆ ಎತ್ಕೊಂಬಂದ್ಬಿಡ್ತೀನಿ, ತುಂಬಾ ಚೆನ್ನಾಗಿರುತ್ತೆ, ನೀವು ಒಂದ್ಸರಿ ತಿನ್ನಿ. ಗೈಸ್, ತವರು ಮನೆ ಉಡುಗೊರೆ ಬಾಗಣ ಬಂತು ಇವತ್ತು ಶುಕ್ರವಾರ.
ಗೈಸ್, ಏನು ಗೊತ್ತಾ, ನನ್ನ ಫೋಟೋಸ್ ಎಲ್ಲ ಇವೆಲ್ಲ ಹಳೆಯ ಫೋಟೋಗಳಾಗಿದ್ದಾವೆ. ಎಲ್ಲ ಫೋಟೋಗಳನ್ನ ಚೇಂಜ್ ಮಾಡಬೇಕು, ಹೊಸ ಫೋಟೋಗಳನ್ನ ಮಾಡಿಸ್ಬೇಕು. ದುಡ್ಡನ್ನು ನಾವು ಎಲ್ಲೆಲ್ಲೋ ಯಾವುದಕ್ಕೂ ಇನ್ವೆಸ್ಟ್ ಮಾಡ್ತೀವಿ, ಇಂಪಾರ್ಟೆಂಟ್ ಇರೋದಕ್ಕೆ ನಾವು ಇನ್ವೆಸ್ಟ್ ಮಾಡಲ್ಲ. ಮಾಡಬೇಕು, ಹೊಸ ಫೋಟೋಗಳನ್ನೆಲ್ಲ ತೊಗೋಬೇಕು ಗೈಸ್. ದೇವರದಕ್ಕೆ ಆ ಮನಸ್ಥಿತಿ ಅವಕಾಶನ ಕೊಡಬೇಕು. ಎಲ್ಲ ಇರ್ತವೆ, ಆದರೆ ಕೆಲವೊಂದು ಕೆಲಸಗಳು ನಾವು ಅಂದ್ಕೊಂಡಂಗೆ ಆಗಲ್ಲ, ಅದರದ್ದೇ ಆದ ಸಮಯಗಳು ಬರಬೇಕು. ಅದಕ್ಕೆ ಹೊಸ ಫೋಟೋ ಎಲ್ಲ ತರೋಣ ಅಂತ ಅಂದ್ಕೊಂಡಿದ್ದೀನಿ. ಫೋಟೋ ಎಲ್ಲ ಚೇಂಜ್ ಮಾಡಬೇಕು. ದೇವ್ರ ಮನೆ ನೋಡೋಕ್ಕೆ ಚೆಂದ, ಅದಕ್ಕೆ ನೀವೆಲ್ಲ ನೋಡಲಿ ಅಂದ್ಬಿಟ್ಟು ಶೂಟ್ ಮಾಡ್ತಾಯಿದ್ದೀನಿ. ದೇವ್ರ ಪೂಜೆ ಮಾಡಿದಾಗ ಸಿಗುವಂಥ ಎಲ್ಲವೂ ಕ್ಲೀನ್ ಮಾಡಿ ಬೆಳಗಿ ತೊಳಗಿ ಅದಕ್ಕೆ ಏನೇನೋ ಪ್ರೊಸೀಜರ್ ಇದೆ ಅದೆಲ್ಲ ಮುಗಿಸಿದ್ರೆ ಚೆಂದ ನೋಡೋಕ್ಕೆ. ಗಾಯ್ಸ್, ಹೇಗಿದ್ದೀರಾ ಎಲ್ಲ? ನಾನಂತೂ ಸೂಪರ್, ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಂದು ಪೂಜೆದೆಲ್ಲ ನೋಡಿದ್ದೀರಾ? ನನ್ನ ಪೂಜೆದೆಲ್ಲ ನೋಡಿದ್ದೀರಾ ಅನಿಸುತ್ತೆ. ಪೂಜೆ ಎಲ್ಲ ಚೆನ್ನಾಗಿ ಮಾಡಿದ್ದೀನ. ಇದನ್ನು ಯಾಕೆ ಹಾಕ್ಕೊಂಡೆ ಅಂದರೆ ಆರ್ಟಿಫಿಷಿಯಲ್ ತುಂಬಾ ಇದೆ. ಅದು ಗೋಲ್ಡ್ದು ತೊಳೆಯೋಕೆ ಹಾಕಿದ್ನ ವಾಶ್ ಮಾಡೋಕ್ಕೆ, ಹಂಗಾಗಿ ಇದನ್ನು ಹಾಕ್ಕೊಂಡೆ. ಗೋಲ್ಡ್ಗಿನ್ನ ಈ ಥರದವು ಎಷ್ಟು ಚೆನ್ನಾಗಿ ಕಾಣುತ್ತೆ, ಲುಕ್ ಆಗಲ್ವಾ? ಪೂಜೆ ಶ್ರಾವಣ ಅಲ್ಲ, ನೆಕ್ಸ್ಟ್ ವೀಕು ನನಗೆಲ್ಲ ಪೂಜೆ ಮಾಡೋಕ್ಕಾಗತ್ತೋ ಇಲ್ಲ ಗೊತ್ತಿಲ್ಲ. ಹೆಣ್ಮಕ್ಳ ಸಮಸ್ಯೆ ಅಲ್ಲ, ಅದಕ್ಕೆ ಈ ವಾರನೇ 5 ದೀಪ ಹಚ್ಬಿಟ್ಟೆ. ಶ್ರಾವಣದಲ್ಲೇ 5 ದೀಪ ಹಚ್ಚಿ, 5 ದೀಪಗಳು ಹಚ್ಚಿದ್ರೆ ಒಳ್ಳೆಯದಂತ. ಮೇಲ್ಗಡೆ ಇತ್ತು ದೀಪ ಎಲ್ಲ ಕಂಬ ಇತ್ತು, ಅದನ್ನು ಯಾರು ಇಳಿಸ್ತಾರೆ ಅಂತ ಇಳಿಸ್ಲಿಲ್ಲ, ಇರೋ ದೀಪನೇ ಹಚ್ಚಿದೆ. ನಮ್ಮ ಮನೇಲಿ ಮೊದಲಿಂದಲೂ ಸುಮಾರು ಒಂದು 15 ವರ್ಷದ ಹಿಂದೆಯೇ ಪುಟ್ಟ ಪುಟ್ಟದು ಬೆಳ್ಳಿ ದೀಪ ಇತ್ತು. ಯಾರೋ ಏನು ಹೇಳಿದರು ಅಂದರೆ, ಬೆಳ್ಳಿ ದೀಪದಲ್ಲಿ ದೀಪ ಹಚ್ಚಿದ್ರೆ ವ್ಯಯ ಅಂತ ಹೇಳಿದರು. ಒಂದಿಷ್ಟರ ಮಟ್ಟಿಗೆ ನಿಜನೋ ಸುಳ್ಳೋ ಗೊತ್ತಿಲ್ಲ. ಈಗಂತೂ ಯಾರು ನೋಡಿದ್ರು ಬೆಳ್ಳಿ ದೀಪ ಹಚ್ತಾರೆ. ಯಾರಾದರೂ ಬುದ್ಧಿಜೀವಿಗಳು ಗೊತ್ತಿರೋರು ನನಗಿದ್ರ ಬಗ್ಗೆ ಮಾಹಿತಿ ಕೊಡಿ. ಡೈಲಿ ಬೆಳ್ಳಿ ದೀಪದಲ್ಲಿ ದೀಪನ ಹಚ್ಬೋದಾ ಅಂತ ಯಾರಾದರೂ ಗೊತ್ತಿದ್ದವರು ಮಾಹಿತಿ ಕೊಡಿ ಅಂತ ಕೇಳ್ಕೊತೀನಿ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ಲಕ್ಷ್ಮೀ ಪೂಜೆನ ನಾವು ಶ್ರಾವಣದಲ್ಲೇ ಮಾಡಬೇಕು. ನಾನು ವೈಭವ ಲಕ್ಷ್ಮಿ ಬೇರೆ ಮಾಡಬೇಕು ಗೈಸ್. ನಂದೆಲ್ಲ ಮುಗಿದ ಮೇಲೆ ಮತ್ತೆ ವೈಭವ ಲಕ್ಷ್ಮಿನ ಸ್ಟಾರ್ಟ್ ಮಾಡಬೇಕು. ನಾನು ವೈಭವ ಲಕ್ಷ್ಮಿ ಮತ್ತು ವರಮಹಾಲಕ್ಷ್ಮಿನಂತೂ ಬಿಡೋಂಗೇ ಇಲ್ಲ. ಲಕ್ಷ್ಮೀ ಪೂಜೆ ಬಿಟ್ಟೆ ಅಂದರೆ ನಾನು ಕೆಟ್ಟೆ. ನಂದು 6 ಡೇಟ್ ಅಲ್ವಾ, 6 ಅಂದರೆ ವೀನಸ್, ಶುಕ್ರ, ಲಕ್ಷ್ಮಿ. ಹಾಗಾಗಿ ನನಗೆ ತುಂಬಾ ಚೆನ್ನಾಗಾಗಿ ಬರುತ್ತೆ. ಲಕ್ಷ್ಮೀ ಪೂಜೆನ ನಾನು ಮಾಡಲೇಬೇಕು. ನನಗೆ ಎಲ್ಲಿವರೆಗೂ ಶಕ್ತಿ ಇರುತ್ತೋ ಅಲ್ಲಿವರೆಗೂ ನಾನು ಮಾಡ್ತೀನಿ. ನನ್ನ ಮಗಳು ಇರೋವರೆಗೂ ಮಾಡೋಣ ಅಂದ್ಕೊಂಡಿದ್ದೀನಿ. ಅವಳು ಮದುವೆಯಾಗಿ ಹೋದ್ಮೇಲೆ ನೋಡಬೇಕು, ಆ ಟೈಮಿಗೆ ಆ ದೇವರು ಏನು ಬುದ್ಧಿ ಕೊಡ್ತಾನೋ ಆವಾಗ ಅದನ್ನು ಮಾಡಬೇಕು. ಲಕ್ಷ್ಮೀ ಪೂಜೆ ನಾವು ಶ್ರಾವಣದಲ್ಲೇ ಮಾಡಬೇಕು, ಅವಾಗ ಮಾಡಬೇಕು ಇವಾಗ ಮಾಡಬೇಕು ಅಂತಲೇ ಏನಿಲ್ಲ. ಕೆಲವು ನಕ್ಷತ್ರಗಳಿದ್ದಾಗ ಆ ಲಕ್ಷ್ಮೀ ಪೂಜೆಯನ್ನು ಮಾಡೋದ್ರಿಂದ ನಮಗೆ ದುಡ್ಡಿನ ಅನುಕೂಲ ಆಗುತ್ತೆ. ನನಗಂತೂ ಆಗಿದೆ ಗೈಸ್. ನಾನಂತೂ ಕೆಲವೊಂದು ಮಾಡಿದ್ದೀನಿ, ನನಗಂತೂ ದೇವರು ಕೈ ಹಿಡ್ದಿದ್ದಾನೆ. ನಮ್ಮ ಮನಸ್ಸಲ್ಲಿ ಯಾರಿಗೂ ಕೆಟ್ಟದ್ದು ಬಯಸ್ತೀರ, ಯಾರಿಗೂ ಕೇಡು ಬಯಸ್ತೀರ ಇದ್ದರೆ ಖಂಡಿತ ನಮ್ಗೆ ಒಳ್ಳೆಯದಾಗೇ ಆಗುತ್ತೆ. ನಾವು ಬೇರೆಯವ್ರಿಗೆ ಕೆಟ್ಟದಾಗಲಿ ಕೆಟ್ಟದಾಗಲಿ ಅಂದರೆ ಫಸ್ಟು ನಮಗೆ ಕೆಟ್ಟದಾಗೋದು. ಯದ್ಭಾವಂ ತದ್ಭವ. ಈಗ ನಾವು ಏನು ಕೊಡ್ತೀವೋ ಈಗ ನಮ್ಮ ಸುತ್ತಮುತ್ತ ನಡೀತಿರೋ ಘಟನೆಗಳನ್ನ ನೋಡಿದಾಗ ನಾವೇನು ಮಾಡಿರ್ತೀವೋ ಅದೇನ ನಾವು ಅನುಭವಿಸ್ತೀವಿ. ನಾವು ಒಬ್ಬರಿಗೆ ಬೆಲೆ ಕೊಟ್ಟರೆ ನಮಗೂ ಬೆಲೆ ಸಿಗುತ್ತೆ, ಒಬ್ಬರು ಮಾನ ತೆಗೆದ್ರೆ ನಮ್ಮ ಮಾನ ತೆಗಿತಾರೆ. ಬೇರೆಯವ್ರಿಗೆ ತೊಂದರೆ ಕೊಡೋ ಮುಂಚೆ ಬೇರೆಯವ್ರಿಗೆ ತೊಂದರೆ ಕೊಡ್ತೀವಲ್ಲ, ಆ ತೊಂದರೆನೇ ನಮ್ಗೆ ಯಾರಾದರೂ ಕೊಟ್ಟರೆ ಹೇಗಿರುತ್ತೆ ಅಂತ ಮನುಷ್ಯ ಯೋಚನೆ ಮಾಡಿಬಿಟ್ರೆ ಯಾರಿಗೆ ಯಾರೂ ತೊಂದರೆ ಕೊಡಲ್ಲ. ಇನ್ನೊಂದೇನು ಗೊತ್ತಾ, ನಾನು ಬುದ್ಧಿವಾದ ಹೇಳೋ ಕೆಲಸ ಹಂಗೆ ಮಾಡಿ ಹಿಂಗೆ ಮಾಡಿ ಹಂಗೆ ಹಿಂಗೆ ಅಂತ ನಾನು ಇನ್ಮೇಲೆ ಏನು ಹೇಳೋಕ್ಕೋಗಲ್ಲ. ಯಾಕಂದರೆ ನಿಜ ಹೇಳೋರಿಗೆ ಶತ್ರುಗಳು ಜಾಸ್ತಿ, ಸತ್ಯ ಹೇಳೋರು ಕಂಡ್ರೂ ಯಾರಿಗೂ ಆಗಲ್ಲ, ಕೋಪ ಬರುತ್ತೆ ಅವ್ರು ಕಂಡ್ರೆ. ಅವ್ರಿಗೆ ಶತ್ರುಗಳು ಜಾಸ್ತಿ, ಎಗೆನೆಸ್ಟ್ಗಳು ಜಾಸ್ತಿ. ಹಾಗಾಗಿ ನಾನು ಇನ್ಮೇಲೆ ಆ ಥರ ಹಂಗೆ ಮಾಡಿ ಹಿಂಗೆ ಮಾಡಿ, ನೀವು ಹಂಗೆ ನಿಮ್ಮ ಮನಸ್ಸೇ ನಿಮಗೆ ಹೊಟ್ಟೆ ಕಿಚ್ಚು ಪಡ್ತೀರ, ನಿಮ್ಮ ಕೇಡು ನಿಮ್ಮನ್ನು ತಿನ್ನುತ್ತೆ, ಹಾಗೆ ಹಿಂಗೆ ಅಂತ ನಾನು ಇನ್ಮೇಲೆ ಏನೂ ಹೇಳೋಕ್ಕೋಗಲ್ಲ. ಯಾಕಂದರೆ ಸೋಷಿಯಲ್ ಮೀಡಿಯಾದಲ್ಲಿ ನನಗೆ ಯಾರೂ ಪರಿಚಯನೂ ಪರ್ಸ್ನಲಿ ಪರಿಚಯ ಇಲ್ಲ. ನಾನು ಯಾರ ಲೈಫಲ್ಲೂ ಹೋಗಿ ನಾನು ಯಾರಿಗೂ ತೊಂದರೆ ಕೊಟ್ಟೂ ಇಲ್ಲ, ಕೊಡೋದೂ ಇಲ್ಲ ನಾನು ಯಾರಿಗೂ. ಸಾಧ್ಯವಾದರೆ ನಾನು ಒಳ್ಳೆಯದನ್ನು ಹೇಳೋಕ್ಕೆ ಜನಗಳಿಗೆ ಇಷ್ಟಪಡ್ತೀನಿ. ಇನ್ಮೇಲೆ ಇನ್ಸ್ಟಾಗ್ರಾಮಲ್ಲಿ ಬರೆಯೋ ಕೋಟ್ ಕೂಡ ನಾನು ಬರೆಯಲ್ಲ, ಯಾರನ್ನು ತಿದ್ದಕ್ಕೂ ಆಗಲ್ಲ. ಅವ್ರವ್ರ ಕೇಡು ಅವ್ರವ್ರನ್ನೇ ತಿನ್ನುತ್ತೆ, ಅವ್ರವ್ರ ಗುಣಗಳೇ ಅವರಿಗೆ ವೈರಿ. ನಾವು ಯಾರನ್ನು ಯಾರನ್ನು ಬದಲಾಯಿಸೋಕ್ಕೆ ಸಾಧ್ಯ ಇಲ್ಲ. ನನಗೆ ಯೂಶ್ವಲಿ ಪರ್ಸ್ನಲಿ ಸೋಷಿಯಲ್ ಮೀಡ್ಯಾದಲ್ಲಿ ನಾನು ಯಾರ ಜೊತೆಯೂ ಟಚ್ಚಲ್ಲಿಲ್ಲ.
ಯಾರು ಜೊತೆ ಕಾಂಟ್ಯಾಕ್ಟ್ ಇಟ್ಕೊಂಡಿಲ್ಲ, ನಾನು ಯಾರಿಗೂ ತೊಂದರೆ ಕೊಟ್ಟೂ ಇಲ್ಲ. ಆದರೂ ನಾನು ಏನಾದರೂ ಸ್ವಲ್ಪ, ನಾನೇನಿಲ್ಲ, ಒಂದು ಲಿಪ್ಸ್ಟಿಕ್ಕು ಒಂದು ಕಾಡಿಗೆ ಮುಖಕ್ಕೆ ಏನಾದರೂ ಒಂದೊಂದು ಕ್ರೀಮ್ ಹಚ್ಕೊಂಡು ಒಂದು ಸ್ವಲ್ಪ ನಗಾಡಿಕೊಂಡು ವೀಡಿಯೋ ಮಾಡಿಬಿಟ್ಟೆ ಅಂದರೆ ಅಷ್ಟಕ್ಕೆ ತುಂಬ ಜನ ಹೊಟ್ಟೆ ಕಿಚ್ಚುಪಟ್ಟು ರಿಯಾಕ್ಟ್ ಮಾಡ್ತಾರೆ. ಅಂತ ಅವಾಗೆಲ್ಲ ನೋಡಿದಾಗ ನಾವು ಅವ್ರಿಗೆ ಪರಿಚಯನೇ ಇಲ್ಲ, ಪರ್ಸ್ನಲಿ ನಾವ್ಯಾರು ಅಂತ ಅವ್ರಿಗೆ ಗೊತ್ತಿರಲ್ಲ, ಅವ್ರು ಯಾರು ಅಂತ ನಮಗೆ ಗೊತ್ತಿರಲ್ಲ. ಆದರೂ ಹಿಂಗೆಲ್ಲ ಮಾಡ್ತಾರಲ್ಲ ಅಂತ ನಂಗೆ ತುಂಬಾ ಬೇಜಾರಾಗುತ್ತೆ. ಬೇಜಾರು ಮಾಡ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ನಾವು ಅವ್ರಿಗೆ ಎನರ್ಜಿ ಕೊಟ್ಟರೆ ಅವರಲ್ಲಿರೋ ನೆಗೆಟಿವಿಟಿ ನಮಗೆ ಬರುತ್ತೆ. ಹಾಗಾಗಿ ನಾವು ಅದಕ್ಕೆ ಎನರ್ಜಿನೇ ಕೊಡೋಕೆ ಹೋಗಬಾರ್ದು. ಅವ್ರವ್ರ ಗುಣಗಳು ಅವರಿಗೆ ಒಯ್ಗೆ, ಅವ್ರವ್ರ ಕೇಡು ಅವ್ರನ್ನೇ ತಿನ್ನುತ್ತೆ, ಕಾಲನೇ ಅವರಿಗೆ ಪಾಠನ ಕಲಿಸುತ್ತೆ. ಅದಕ್ಕೆ ನಾನು ಇನ್ಮೇಲೆ ಇದಕ್ಕೆ ಹೋಗೋದೇ ಬೇಡ. ನಮಗೆ ಪರಿಚಯ ಇದ್ದು ನಾವು ಅವರಿಗೆ ಪರ್ಸ್ನಲಿ ಗೊತ್ತಿದ್ದು ನಾವು ಅವ್ರಿಗೆ ತೊಂದರೆ ಕೊಟ್ಟಿದ್ದರೆ ನಾವು ಯೋಚನೆ ಮಾಡಬೇಕಲ್ವ. ಯಾವುದೇ ರೀತಿಯಲ್ಲಿ ಸಂಬಂಧ ಇಲ್ಲ, ಆದರೂ ನಮ್ಮನ್ನು ನೋಡಿ ಹುರ್ಕೊತಾರೆ. ಒಂಚೂರು ಚೆನ್ನಾಗಿ ಕಾಣೋಂಗಿಲ್ಲ, ಒಂಚೂರು ರೀಲ್ಸ್ ಮಾಡೋಂಗಿಲ್ಲ, ಅದಕ್ಕೆ ಬಣ್ಣ ಕಟ್ತಾರೆ, ಹುರ್ಕೊತಾರೆ ಅಂದರೆ ನಾವೇನು ಮಾಡೋಕ್ಕಾಗಲ್ಲ. ಅವ್ರವ್ರ ಕೇಡು ಅವ್ರನ್ನೇ ತಿನ್ನುತ್ತೆ ಅಂತ ಸುಮ್ಮನೆ ಆಗ್ಬಿಡ್ತೀನಿ. ಲಕ್ಷ್ಮೀ ಪೂಜೆ ಯಾವಾಗ ಮಾಡಬೇಕು ಅಂದರೆ ಧನಿಷ್ಠ ನಕ್ಷತ್ರ, ಅನುರಾಧ ನಕ್ಷತ್ರ, ಪೂರ್ವಭದ್ರ ನಕ್ಷತ್ರ, ಮಘ ನಕ್ಷತ್ರ, ಈ ಇಷ್ಟು ನಕ್ಷತ್ರಗಳಲ್ಲಿ ಕ್ಲೀನಾಗಿ ದೇವ್ರ ಪಾತ್ರೆಗಳನ್ನೆಲ್ಲ ಬೆಳಗಿ ಸುಗಂಧ ಭರಿತ ಹೂಗಳನ್ನ ಹಾಕಿ ಪೂಜೆ ಮಾಡಿ ಕಾಯಿ ಒಡೆದು ಕರ್ಪೂರ ಎಲ್ಲ ಬೆಳಗಿ ಊದ್ಬತ್ತಿ ಬೆಳಗಿ ಲಕ್ಷ್ಮಿಯ ಅಷ್ಟೋತ್ತರ, ಲಕ್ಷ್ಮಿಗೆ ಸಂಬಂಧಪಟ್ಟ ಸಹಸ್ರನಾಮಗಳು ಹೇಳೋದ್ರಿಂದ ಕೂಡ ಲಕ್ಷ್ಮಿ ನಮಗೆ ಒಲಿತಾಳೆ. ಈ ಥರ ದಿನಗಳಲ್ಲೂ ಕೂಡ ನೀವು ಪೂಜೆನ ಮಾಡ್ಬೋದು. ಆ ನಕ್ಷತ್ರಗಳಲ್ಲಿ ಹಸುಗೆ ಕಾಲು ತೊಳೆದು ಹಸು ಪೂಜೆ ಮಾಡೋದ್ರಿಂದ ಕೂಡ ನಿಮಗೆ ಲಕ್ಷ್ಮಿ ಪ್ರಸನ್ನಳಾಗ್ತಾಳೆ. ನಾನಂತೂ ಇದನ್ನೆಲ್ಲ ನಂಬ್ತೀನಿ, ನನಗೂ ಒಳ್ಳೆಯದಾಗಿದೆ. ನೀವು ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.